ನಿಮ್ಗೆಲ್ಲ ಗೊತ್ತಿರೋ ಹಂಗೆ, ಹಲೋ, ಸೈಲೆನ್ಸ್, ಸೈಲೆನ್ಸ್ ಪ್ಲೀಸ್. ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಈ ತರ ತುಂಬಾ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದ್ ಚೆನ್ನಾಗಿದೆ, ಇದ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದಾರೆ ಅಂತ ಇಷ್ಟ ಆಗಿದ್ಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ ಅಂತ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ ನೋಡಿ ಈ ಸಿನಿಮಾ ಹೆಂಗ್ ಹೋಗುತ್ತೆ ಅಂತ. ಅದೇನೋ ನನಗೆ ತುಂಬಾ ಅದ್ಭುತವಾಗಿ, ನಿಮ್ ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲು.
ಬರ್ತಾ ಇರೋದು ನಿಮಗೆ ಸರ್ ಅಲ್ಲೇ.
ನೀವು ಫಸ್ಟ್ ಸಿನಿಮಾ ಈ ತರ ಒಂದ್ ಸ್ಕ್ರೀನ್ ಪ್ಲೇ, ಈ ತರ ಒಂದ್ performance, fight, everything is so good. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದೀರಾ. ತುಂಬಾ ನಿಮ್ಮ ಭವಿಷ್ಯ ತುಂಬಾ ಇದೆ, ತುಂಬಾ ಸಿನಿಮಾಗಳು ಮಾಡ್ತೀರಾ.
Thank you sir.
ಯಾಕಂದ್ರೆ ನಮ್ಗೆ ರೈಟರ್ ಡೈರೆಕ್ಟರ್ಗಳು, ನೀವು ಆರ್ಟಿಸ್ಟ್ ಆಗಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟರ್ ಡೈರೆಕ್ಟರ್ ನಮ್ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ತರ ಸಿನಿಮಾ ಡೈರೆಕ್ಟ್ ಮಾಡಿದಿರಾ ಅಂದ್ರೆ ತುಂಬಾ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ.
ತುಂಬಾ thanks sir, ನಿಮ್ಮ ಆಶೀರ್ವಾದ ಇರಲಿ ಸರ್.
ಏ ಇರ್ಲಿ ಇರ್ಲಿ, I am god ಅನ್ಬಿಟ್ಟಿದ್ರ, ದೇವರ ಆಶೀರ್ವಾದನೇ ಇರುತ್ತೆ ನಿಜವಾಗ್ಲೂ.
ಅದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಸರ್ ನಿಮ್ಮ ಡೈಲಾಗ್.
ಎಲ್ಲ ಕ್ಲಾಪ್ಸ್ ಹೊಡಿರಿ. Really proud of you, really. ತುಂಬಾ ಒಳ್ಳೇದಾಗ್ಲಿ ಸರ್ ನಿಮ್ಗೆ.
Thank you.
ಮನೆಗ್ ಬನ್ನಿ, ಸಕ್ಸಸ್ ಮೀಟ್ ನಮ್ಮ ಮನೇಲಿ ಮಾಡಿ.
ಬರ್ತೀನಿ ಬರ್ತೀನಿ.
ಓಕೆ.
ನೀವು ಮೈಸೂರು ಬಂದ ಮನೆಯವರು.
ಹಾ, ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ. ಒಳ್ಳೇದಾಗ್ಲಿ ಗೌರವ, ಒಳ್ಳೇದಾಗ್ಲಿ. ಏ ಇರ್ಲಿ ಇರ್ಲಿ, ಗುಡ್ ಗುಡ್, ರಿಯಲಿ ಹ್ಯಾಪಿ. ನೀನ್ ಹೇಳಮ್ಮ. Please, please.
Amazing. Really nice.
ಅಲ್ಲ, ನಿನ್ಗೇನ್ ಅನ್ಸ್ತು ಹೇಳು.
ಎಲ್ರಿಗೂ ನಮಸ್ಕಾರ. I don't know, ನನಗೆ ಗೂಸ್ ಮೂಮೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಆಯ್ತು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮೂವಿ ತುಂಬಾ ಚೆನ್ನಾಗಿತ್ತು first half. Second half is extraordinary, extraordinary second half. And I don't know what to say. ತುಂಬಾ ದಿವಸದ ನಂತರ ಅನ್ಪ್ರಿಡಿಕ್ಟಬಲ್ ಸ್ಕ್ರಿಪ್ಟ್. ಲೈಕ್ ನಾವು ತುಂಬಾ ಕಾಂಟೆಂಟ್ ನೋಡಿರ್ತೀವಿ, ಬಟ್ ಏನಾಗುತ್ತೆ ಅಂತ ನಮಗೆ ಯೂಶಲಿ ಗೊತ್ತಾಗ್ಬಿಡುತ್ತೆ. ತುಂಬಾ ಮೂವೀಸ್ ಮಾಡಿದೀವಿ, ತುಂಬಾ ಮೂವೀಸ್ ನೋಡ್ತಾನೆ ಇರ್ತೀವಿ. ಬಟ್ ಇದರಲ್ಲಿ ಖಂಡಿತ second half you cannot predict. It is that amazing. Congratulations to Ravi and the entire team. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸಸ್ ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಎಸ್ಪೆಷಲಿ ನನಗೆ ಸ್ಕ್ರೀನ್ ಪ್ಲೇ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. Second half is fabulous. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಈ ಮೂವಿ ಖಂಡಿತ ನೋಡಿ. ಎಲ್ಲರೂ ತುಂಬಾ ಖುಷಿ ಪಡ್ತೀರಾ, ಇಷ್ಟಪಡ್ತೀರಾ. ಅಂಡ್ I am ಗಾಡ್ಗೆ ತುಂಬಾ ಜಸ್ಟಿಫಿಕೇಶನ್ ಮಾಡಿದ್ದಾರೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಒಂಥರ ಎ ಮೂವಿದು ಸೀಕ್ವಲ್ ನೋಡ್ದಂಗ ಆಯ್ತು. ಸೊ ನಿಜವಾಗ್ಲೂ ಹಾಗೆ ಇತ್ತು. ಸೊ ತುಂಬಾ ತುಂಬಾ congratulations and all the best. ಥಿಯೇಟರ್ಸ್ಗೆ ಹೋಗಿ ನೋಡಿ. And you done wonderful. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ನೀವು ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. Congratulations. Thank you, thank you.